ತೆಗಿ ಬಹಳ ತುರ್ಸಿನ ಪಂದ್ಯ ಐತೆ. ಯಾಕಂದ್ರ ಚಿಮ್ಮಡ team.
ಇದ್ರೆ ನಿನಗೆ ನಿಲ್ಲತ್ ನಾನು.
Hello hello hello
quarter final ಆಡತ್ತಾರ. ಹ್ಞೂ ಐವತ್ತು ಸಾವಿರ. ಹ್ಞೂ
hello hello hello. ಚಿಮ್ಮಡ ತಂಡದೊಳಗು ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಖೇಲೋ ಇಂಡಿಯಾ, ಅಂತಾರಾಷ್ಟ್ರ ಮಟ್ಟದ ಪ್ಲೇಯರ್ಸ್ ಅದಾರ. ತೆಗ್ಗಿ ಟೀಮ್ ಒಳಗು ಸೇಮ್ ರಾಷ್ಟ್ರ, ಅಂತಾರಾಷ್ಟ್ರ, ರಾಜ್ಯ ಜೊತೆಗೆ ಖೇಲೋ ಇಂಡಿಯಾ. ಮುಂದಿನ ಪಂದ್ಯ ನಮ್ಮ ಚಿಮ್ಮಡ ಟೀಮು ಐವತ್ ಸಾವಿರ ಹೊಡಿಯೋದು ಏನ್ ಇಲ್ಲ ಅನ್ನೋದು ನಿರ್ಣಾಯಕ ಪಂದ್ಯ ಆಗೈತಿ. ಅದನ್ನ ಹೊಡೆದ್ರ ಫೈನಲ್ ಹೊಡೆದಂಗ ಲೆಕ್ಕ.
ಧನ್ಯವಾದಗಳು ಪ್ರವೀಣನ ಪೂಜೆ. ಹಾಗೆ ಈ ಒಂದು ಪಂದ್ಯಾವಳಿಯಲ್ಲಿ ಇದೀಗ ಮೊದಲನೇ ಒಂದು ಕ್ವಾರ್ಟರ್ ಫೈನಲ್ ಮ್ಯಾಚ್ ನಡೀತಾ ಇದೆ. ಕೆಸರಗೊಪ್ಪ ವರ್ಸಸ್ ಅರಳಿಮಟ್ಟಿ. ಬಾಗಲಕೋಟೆ ಜಿಲ್ಲೆ ಹಾಗೂ ಬೆಳಗಾವಿ ಜಿಲ್ಲೆಯ ಮಧ್ಯೆ ಕಾದಾಟ. ಈ ಒಂದು ಪಂದ್ಯದ ರೆಫರಿಯಾಗಿ ಮುತ್ತು ಸರ್ ಹಾಗೆ Shri Raju Halamani sir ಅವರು,
Hello. Do or die, do or die raid.
ತೀರ್ಪುಗಾರರಾಗಿ ರಾಜು ಸರ್ ಹಾಗೂ ಮುತ್ತು ಸರ್ ಅವರು ಹಾಗೆ ಮೈತ್ರಿ ಸರ್ ಅವರು.
ಒಂದು ಬಿಗಿಯಾದ ಹಿಡಿತ ಬರ್ತಾ ಇದೆ ಇಲ್ಲಿ ಅರಳಿಮಟ್ಟಿ ತಂಡದಿಂದ.
ಜಿಟ್ಟಿ ಮೇಡಮ್ ಅವರು ಹೊರಟಿದ್ದಾರೆ, ಅವರಿಗೆ ಆತಿಥ್ಯವನ್ನು ಮಾಡಿಕೊಡ್ಬೇಕು. ಅಲ್ಲಿ ಧನ್ಯವಾದಗಳನ್ನು ಅವರಿಗೆ.
ಧನ್ಯವಾದಗಳು ಮೇಡಮ್ ಅವರಿಗೆ, ಜಿಟ್ಟಿ ಮೇಡಮ್ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು. ಇಲ್ಲಿವರೆಗೆ ಪಂದ್ಯವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮಗೆ ಸಂಘಟಕರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಅತ್ಯಂತ ಅನುಭವಿ ಆಟಗಾರ ಅರಳಿಮಟ್ಟಿ ತಂಡದಲ್ಲಿ ಅಪಾರ ಜ್ಞಾನವನ್ನು ಹೊಂದಿರತಕ್ಕಂತ ಒಂದು ಆಟಗಾರ. ಹಾಗೆ ಜೆರ್ಸಿ ನಂಬರ್ ಒಂಬತ್ತು ಮೂರು ಬಾರಿ ಯೂನಿವರ್ಸಿಟಿ ಬ್ಲೂ ಆಗಿ ಕೂಡ ಹೊರಹೊಮ್ಮಿದ್ದಾರೆ. ಈ ಒಂದು
ಎರಡು zero in favour of Aralimatti.
Hello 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 hello.
Shiv Shahu Sadoli versus Academy Chinchli. Both team, please get ready. This is first call for you. Sadoli versus Academy Chinchli.
Do or die, ಮಾಡು ಇಲ್ಲದೆ ಮಡಿ. ಅರಳಿಮಟ್ಟಿ ತಂಡಕ್ಕೆ ಒಂದು ಉತ್ತಮವಾದ ಜಂಪ್ ದಿಂದ ಪಾಯಿಂಟ್ ಅನ್ನು ತೆಗೆದುಕೊಂಡಿದ್ದಾರೆ ಅರಳಿಮಟ್ಟಿ ತಂಡದ ಆಟಗಾರ. ಥರ್ಡ್ ರೈಡ್ ಕೆಸರಗೊಪ್ಪ ತಂಡಕ್ಕೆ ಥರ್ಡ್ ರೈಡ್.
ಆ ಮೈಕ್ ಎಲ್ಲೈತ್ರಿ ಇನ್ನೊಂದ? ಇವಾಗ ಮಾತಾಡತ್ತಾರಲ್ಲ, ಮೈಕ್ ಎಲ್ಲೈತ್ರಿ?
Super raid.
Hello, Aralimathi ತಂಡದಿಂದ ದಾಳಿ ಕೇಸರ್ಗೊಪ್ಪ ತಂಡದ ಮೇಲೆ. ಮೂರು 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 ಮೂರು. ಓ, ಅದು ನೋಡೋಣ ಏನಾಗುತ್ತೆ ಅಂತ. ಅರಳಿಮಟ್ಟಿ ತಂಡದಿಂದ ಕೇಸರ್ಗೊಪ್ಪ ತಂಡದ ಮೇಲೆ ದಾಳಿ. ದಾಳಿಯಲ್ಲಿ ಹನುಮಂತಣ್ಣ. ಓ ಶಬಾಷ್.
ಹಾಗೆ ವೇದಿಕೆ ಮೇಲೆ ಶ್ರೀ ಉಮಾಕಾಂತ್ ಬಳಗಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಉಮಾಕಾಂತ್ ಬಳಗಾರ್ ಅವರು ವೇದಿಕೆ ಮೇಲೆ ಆಸನದಲ್ಲಿ ಆಸೀನರಾಗಬೇಕು. ಈಗಾಗಲೇ ಮತ್ತೆ
ಓ ಓ
ವಾವ್, ಎಂತ ಒಂದು ದಾಳಿ!
ರೈಡ್ ಸೆಟ್.
ಬೋನಸ್ ಪ್ಲಸ್ ಒಂದು ಅಂಕ ನಮ್ಮ ಕೆಸರಗೊಪ್ಪ ತಂಡಕ್ಕೆ. ಹಾಗೆ ಅರಳಿಮಟ್ಟಿ ತಂಡ ಕೂಡ ಬಹಳಷ್ಟು ಬಲಿಷ್ಠವಾಗಿದೆ. ಎದುರಾಳಿ ತಂಡದ ಮೇಲೆ ದಾಳಿ ಆಗ್ತಾ ಇದೆ.
ರೈಟ್ ನಲ್ಲಿ ಹನುಮಂತಣ್ಣ.
ಆರು ಐದರ ಮಧ್ಯ ಪಂದ್ಯ. ಆತ್ಮೀಯರೇ, ಇಲ್ಲಿವರೆಗೆ ಪಂದ್ಯಗಳನ್ನ ವೀಕ್ಷಿಸೋದು ಅಷ್ಟೇ. ಇನ್ನು ಮುಂದೆ ಬರ್ತಕ್ಕಂತಹ ಪ್ರತಿಯೊಂದು ಪಂದ್ಯಗಳು ಜಿದ್ದಾ.
ಜಿದ್ದಿನ ಪಂದ್ಯಗಳು, ಬಹಳ ತುರುಸ ತುರುಸಿನ ಪಂದ್ಯಗಳು, ಬಹಳ ಹೋರಾಟ ನೀಡ್ತಕ್ಕಂಥ ಪಂದ್ಯಗಳು ಮೈದಾನದಲ್ಲಿ ಕಾಣಸಿಗ್ಲಿವೆ.
ಈಗ ಕಾದು ನೋಡೋಣ ಏನಾಗುತ್ತೆ ಅಂತ. ಕೆಸರಗೊಪ್ಪದ ಗೂಳಿ ದಾಳಿ ಮಾಡ್ತಾ ಇದೆ.
ತಾವೆಲ್ಲರೂ ಕೂಡ ಎಲ್ಲ ಪಂದ್ಯವನ್ನ ಮುಗಿಸಿಕೊಂಡು ಮನೆಗೆ ತೆರಳತಕ್ಕಂತ ಒಂದು ಕಾಯಕವನ್ನ, ಕೆಲಸವನ್ನ ಮಾಡಬೇಕು. ಯಾಕಂದ್ರೆ ನಾವು ಬೇರೆ ಸ್ಥಳಕ್ಕೆ ಹೋಗಿ ಕಬಡ್ಡಿಯನ್ನ ವೀಕ್ಷಣೆ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ಚಿಮ್ಮಡ ಗ್ರಾಮದಲ್ಲೇ ಇದ್ಕೊಂಡು ಇಂಥ ಒಂದು ಪಂದ್ಯವನ್ನ ನಾವು ಮಿಸ್ ಮಾಡ್ಕೋ ಹಾಗೆ ಇಲ್ಲ. ಸೊ ಈ ಒಂದು ಪಂದ್ಯವನ್ನ ವೀಕ್ಷಣೆ ಮಾಡಿ ತಾವು ಒಳ್ಳೆಯ ಆಟಗಾರರಿಗೆ ಆಶೀರ್ವಾದ ಮಾಡಿ, ಒಳ್ಳೆಯ ತಂಡಕ್ಕೆ ಸ್ಫೂರ್ತಿಯನ್ನ ತುಂಬಿ ಕ್ರೀಡೆಯ ಕ್ರೀಡಾ ಸ್ಫೂರ್ತಿಯನ್ನ ಮೆರೆತಕ್ಕಂತ ಒಂದು ಕೆಲಸ ಇವತ್ತು ಈ ಮೈದಾನದಲ್ಲಿ ಆಗಬೇಕಾಗಿದೆ.
ರೈಟ್ ನಲ್ಲಿ ಕೆಸರಗೊಪ್ಪದ ಗೂಳಿ. Right raid, do or die raid. ಕಾದು ನೋಡೋಣ ಏನಾಗುತ್ತೆ ಅಂತ. ತೆಗೆದುಕೊಂಡು ಬಾ, ಇಲ್ಲ ಸಿಕ್ಕು ಬಾ. ಓ ಕಾದು ನೋಡೋಣ. ಓ ಕೊನೆಯ ಹಂತದಲ್ಲಿ ಅಂಕ.
ಏನ್ ಬಾಂಬೆ ಮಾರ.
ಓ ಉತ್ತಮವಾದ ರೈಟ್.
ಹಲೋ,
ಆಟ ಮಾಡಿದ ಅಣ್ಣ.
Half time score Kesaragoppa ಹನ್ನೆರಡು, ಅರಳಿಮಟ್ಟಿ ಒಂಬತ್ತು.
ಕೊಡೋದು.
ಬೋನಸ್ ಮಿಲೆ ರೇ.
ನಾನೇ ಇವ್ ಕೈ ಹಾಕ್ಬಾರ್ದು ನೀವು.
ಎಲ್ಲ.
ಇಲ್ಲಿ ಆ ಬರ್ತದ ಅವ್ನ ಮ್ಯಾಲ. ಏ ಹೆಬ್ಬಾಟಿ ಅದ. ಏ ರಾಮ, ಏ ರಾಮ,
ಹದಿನೇಳು ಹದಿನೇಳು ಸಮಬಲದ ಹೋರಾಟ. ಕೆಸರುಗೊಪ್ಪ ವರ್ಸಸ್ ಅರಳಿಮಟ್ಟಿ. ಒಂದು ಉತ್ತಮವಾದ ಜಂಪ್ ಆಯ್ತು, ಆದ್ರೆ ಬಿಗಿಯಾದ ಹಿಡಿತ ಅರಳಿಮಟ್ಟಿ ತಂಡದಿಂದ. ಸ್ಕೋರ್ ಹದಿನೆಂಟು ಹದಿನೇಳು ಇನ್ ಫೇವರ್ ಆಫ್ ಅರಳಿಮಟ್ಟಿ.
ಏನ್ ಹೇಳಿ ನಿನಗ?
ಸೂಪರ್ ಟ್ಯಾಕಲ್ ಆನ್ ಇರುತ್ತೆ. ಜುಜಾಟ ಪಾಯಿಂಟ್ ಟು ಅರಳಿಮಟ್ಟಿ. ಹತ್ತೊಂಬತ್ತು ಹದಿನೇಳು ಇನ್ ಫೇವರ್ ಆಫ್ ಅರಳಿಮಟ್ಟಿ.
ಏ ಹೆಬ್ಬಾಟ, ಏ ಹೆಬ್ಬಾಟ,
ದಾಳಿ ವಿಭಾಗದಲ್ಲಿ ಭೀಮಣ್ಣ ವೇಗದ ದಾಳಿಗಾರ.
ಏ ಹೆಬ್ಬಾಟ, ಏ ಪಾಟೀಲ.
ಒಂದು ಉತ್ತಮವಾದ ಅಟ್ಟ ಹೆಡ್ ಬರ್ತಾ ಇದೆ ಇಲ್ಲಿ ಅರಳಿಮಟ್ಟಿ ತಂಡದಿಂದ. ಒಂದು ಬೋನಸ್. ದಾಳಿ ವಿಭಾಗದಲ್ಲಿ ಹನುಮಂತಣ್ಣ. ಹಲೋ, ದಾಳಿ ವಿಭಾಗದಲ್ಲಿ ಪಕ್
ನಿಂತಿರ್ತಾನ ಹೆಂಗ್ ನೋಡವ ಬಂಬೆ.
ಚಿಕ್ಕ ಅವ್ನ ಮ್ಯಾಲ ಬಂದತ್ತು.
ಒಂದು ಉತ್ತಮವಾದ ಆಂಕಲ್ ಹೋಲ್ಡ್ ಬರ್ತಾ ಇದೆ ಇಲ್ಲಿ ಅರಳಿಮಟ್ಟಿ ತಂಡದಿಂದ, ಒಂದು ಬಿಗಿಯಾದ ಹಿಡಿತ.
ಈಗ ಪರ್ಫೆಕ್ಟ್ ಮಾಡ್ತ ನೋಡು, ಪರ್ಫೆಕ್ಟ್ ಮಾಡ್ದ ನೋಡ್ ದಾನೆ.
ಪಂದ್ಯದ ಸ್ಕೋರ್ ಇಪ್ಪತ್ತ್ ಮೂರು ಹತ್ತೊಂಬತ್ತು ಇನ್ ಫೇವರ್ ಆಫ್ ಅರಳಿಮಟ್ಟಿ. ಒಂದು ಕೆಸರುಗೊಪ್ಪ ತಂಡಕ್ಕೆ ಬಿಗ್ ಆಫರ್ ಇದೆ. ಈ ಹನುಮಂತಣ್ಣನ ಹಿಡಿದರೆ ಥರ್ಡ್ ರೈಡ್, ಈ ರೈಡ್ ಅನ್ನ ಹಿಡಿದರೆ ಅವ್ರಿಗೆ ಐವತ್ತು ರೂಪಾಯಿ ಇದೆ. ಅದರಲ್ಲಿ ಯಾರು ಹಿಡಿದಿರ್ತಾರ ಅವ್ರಿಗೆ ಅಷ್ಟ ಐತ್ರಿ, ಟೀಮಿಗಲ್ಲ. ವಾಪಸ್ ಹಿಡಿಲಿಕ್ಕ ದಾನೇಶ್ ಕೈಯಾಗ ಕೊಡ್ತೇನ್ರಿ ನಾ. ವಾ, ಸೂಪರ್ ರೈಡ್ ಬರ್ತಾ ಇದೆ ಇಲ್ಲಿ ಹನುಮಂತಣ್ಣ ಅವರಿಂದ ಅರಳಿಮಟ್ಟಿ ತಂಡಕ್ಕೆ. ಈ ಸೂಪರ್ ರೈಡ್ ನಿಂದ ಸ್ಕೋರ್ ಇಪ್ಪತ್ತಾರು ಹತ್ತೊಂಬತ್ತು ಇನ್ ಫೇವರ್ ಆಫ್ ಅರಳಿಮಟ್ಟಿ. ದಾಳಿ ವಿಭಾಗದಲ್ಲಿ ಭೀಮಣ್ಣ. ಕೊನೆಯ ಐದು ನಿಮಿಷ ಬೋತ್ ಕ್ಯಾಪ್ಟನ್ಸ್. ಒಂದು ಉತ್ತಮವಾದ ಹಿಡಿತ ಬರ್ತಾ ಇದೆ ಇಲ್ಲಿ ಅರಳಿಮಟ್ಟಿ ತಂಡದಿಂದ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸಿಕೊಡ್ತಾ ಇದ್ದಾರೆ ಅರಳಿಮಟ್ಟಿ ತಂಡದವರು. ಸೂಪರ್ ಟ್ಯಾಕಲ್ ಆನ್ ಇದೆ. ಒಂದು ಬಿಗ್ ಆಫರ್ ಇದೆ ಇಲ್ಲಿ ಕೆಸರುಗೊಪ್ಪ ತಂಡಕ್ಕೆ. ಒಂದು ಉತ್ತಮವಾದ ವಾ ಜೂಜಾಟ ಜೂಜಾಟ two plus two four points all out.
Hello, ಒಂದ್ ನಿಮಿಷ
ಈ ಆಲ್ ಔಟ್ ಮುಖಾಂತರ ಪಂದ್ಯದ ಸ್ಕೋರು ಮೂವತ್ತೊಂದು ಹತ್ತೊಂಬತ್ತು ಇನ್ ಫೇವರ್ ಆಫ್ ಅರಳಿಮಟ್ಟಿ.
ನಿಮಿಷ.
ದಾಳಿ ಭಾಗದಲ್ಲಿ ಪಕ್ಕು ವೇಗದ ದಾಳಿಗಾರ.
ಸಡೋಲಿ ಅಣ್ಣ, ಒಂದ್ ನಿಮಿಷ
ಕೊನೆಯ ನಾಲ್ಕು ನಿಮಿಷ ಬೋತ್ ಕ್ಯಾಪ್ಟನ್ಸ್.
ಅಣ್ಣ, ಒಂದ್ ನಿಮಿಷ ಮೈಕ್ ಬಂದಿಡಿ. Sadoli versus Chinchali, this is the last and final call for Shivshahu Sadoli. आपणाला तिसरा पुकार. चला, आपण ताबडतोब मैदान द्यायचा आहे. Chinchali versus Sadoli.
Each one point.
S, A P group boys ಅವರು ಒಂದು ಸೂಚನೆ. ಆರ್ ಬಿ ತಿಮ್ಮಾಪುರ್ ಸಾಹೇಬ್ರವರು ಈ ಒಂದು ವೇದಿಕೆಯಲ್ಲಿ ಬರ್ತಾ ಇದ್ದಾರೆ. ದಯವಿಟ್ಟು ಅಲ್ಲಿ ಮಾರ್ಗ ಮಧ್ಯದಲ್ಲಿ ಬೈಕ್ಗಳನ್ನ ಯಾರೆಲ್ಲ ಪಾರ್ಕಿಂಗ್ ಮಾಡಿರಲ್ಲ, ದಯವಿಟ್ಟು ಆ ಒಂದು ವಾಹನಗಳನ್ನ ತೆರವುಗೊಳಿಸಬೇಕು. ಆ ಒಂದು ಹಾದಿಯಲ್ಲಿರ್ತಕ್ಕಂತಹ, ಮಾರ್ಗ ಮಧ್ಯದಲ್ಲಿರ್ತಕ್ಕಂತಹ ದ್ವಿಚಕ್ರ ವಾಹನಗಳನ್ನ ದಯವಿಟ್ಟು ತಾವು ತೆರವುಗೊಳಿಸ್ಬೇಕಂತ ವೀಕ್ಷಣೆ ಮಾಡ್ತಾ ಇದ್ದಾರೆ. ಬಹಳ
ಕೊನೆಯ ಮೂರು ನಿಮಿಷ ಬೋತ್ ಕ್ಯಾಪ್ಟನ್ಸ್.
ಚला ಸಡೋಲಿ ಸಂಘ मैदान चला. ಅಕಾಡೆಮಿ ಚಿಂಚಲಿ ಮತ್ತು ಸಡೋಲಿ ನಾವು ಮೈದಾನದಲ್ಲಿ ಬರ್ಬೇಕು, ಬನ್ನಿ.
ಉತ್ತಮ ಒಂದು ಆಟ ಎರಡು ತಂಡಗಳ ಮಧ್ಯೆ.
ಪಂದ್ಯದ ಸ್ಕೋರ್ ಇಪ್ಪತ್ತೊಂದು ಮೂವತ್ತೆರಡು ಇನ್ ಫೇವರ್ ಆಫ್ ಅರಳಿಮಟ್ಟಿ.
ಈ ಒಂದು ಪಂದ್ಯ ಮುಗಿದ ತಕ್ಷಣ ಸಂಗೀತ ಬಳಗದವರು ತಯಾರಲ್ಲಿರಬೇಕು. ನಮ್ಮೆಲ್ಲ ಪ್ರೇಕ್ಷಕರು ನಿದ್ದೆಯಲ್ಲಿ ಜಾರುವಕ್ಕಿಂತ ಮುಂಚೆ ತಮ್ಮ ಸಂಗೀತದ ಜೊತೆಗೆ ಅವರನ್ನ ಸೆಳಿಬೇಕು. ಈಗಾಗಲೇ
ದಾಳಿ ವಿಭಾಗದಲ್ಲಿ ಸಂತೋಷ, ವೇಗದ ದಾಳಿಗಾರ. ಈಚ್ ಒನ್ ಪಾಯಿಂಟ್. ಒಂದು ಕಡೆ ಬೋನಸ್, ಒಂದು ಕಡೆ ರೈಡರ್ is out. ಪಂದ್ಯದ ಸ್ಕೋರು ಮೂವತ್ಮೂರು ಇಪ್ಪತ್ತೆರಡು. ಆ ಕಡೆ ಡಬಲ್ ತ್ರೀ. ಥರ್ಡ್ ರೈಡ್ ಮಾಡು ಇಲ್ಲದೆ ಮಾಡಿ ಅರಳಿಮಟ್ಟಿ ತಂಡಕ್ಕೆ. Score double three double two in favour of Aralimatti. ಒಂದು ಬಿಗಿಯಾದ ಹಿಡಿತ ಬರ್ತಾ ಇದೆ ಇಲ್ಲಿ ಕೆಸರುಗೊಪ್ಪ ತಂಡದಿಂದ. ದಾಳಿ ವಿಭಾಗದಲ್ಲಿ ಪ್ರಕಾಶ. ಓ ಬ್ಯಾಕೋಲ್ಡ್ ಬ್ಯಾಕೋಲ್ಡ್ ಸಕ್ಸಸ್ ಆಗಿದೆ ಇಲ್ಲಿ ಅರಳಿಮಟ್ಟ ತಂಡದಿಂದ. ಒಂದು ಉತ್ತಮವಾದ ಬ್ಯಾಕೋಲ್ಡ್ನಿಂದ.
ಏ ತಮ್ಮ ಹಂಗ್ಯಾಕ್ರು?
ಆತ್ಮೀಯರೇ.